ಕರೆ ಮಾಡಿದ್ದಕ್ಕೆ. ಇನ್ನು ನಮ್ಮ ಎಲ್ಲ ವೀಕ್ಷಕರು ಕಾಯ್ತಾ ಇರುವಂತಹ ಇಡೀ ವಾರದ ಭವಿಷ್ಯ ತಿಳ್ಕೊಳ್ಳುವಂತಹ ಸಮಯ. ಮೊದಲ ಮೂರು ರಾಶಿ ಮೇಷ, ವೃಷಭ, ಮಿಥುನ.
ಗಮನಿಸೋಣ. ನೋಡಿ, ಇಡೀ ವಾರ ಹೇಗಿರ್ತದಪ್ಪ, ಯಾವ್ಯಾವ ರಾಶಿಗೆ ಏನೇನು ಫಲ ಇದೆ ಅಂತ ನಿಮಗೂ ಒಂದು ಕುತೂಹಲ ಇರ್ತದೆ. ಮೇಷರಾಶಿಯಿಂದ ಪ್ರಾರಂಭ ಮಾಡೋಣ. ಚಂದ್ರ ಚೆನ್ನಾಗಿದ್ದಾನೆ, ಹೀಗಾಗಿ ಚಂದ್ರನ ಬಲದಿಂದಾಗಿ ಸಾಮಾನ್ಯ ನಮಗೆ ಹೆಚ್ಚಿನ ಅನುಕೂಲಗಳು ಉಂಟಾಗುತ್ತೆ. ಈ ವಾರದಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಬುಧನ ಸಂಕ್ರಮಣ ಮತ್ತೊಂದು ಶುಕ್ರ. ಇವುಗಳನ್ನು ಗಮನದಲ್ಲಿ ಎಲ್ಲವನ್ನು ಇಟ್ಟುಕೊಂಡು ಈ ವಾರ ಹೇಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ ಗಮನಿಸೋಣ. ಮೇಷರಾಶಿಯವರಿಗೆ ದ್ವಿತೀಯದ ಗುರುವಿನ ಬಲವೇ ಚೆನ್ನ ಸ್ವಲ್ಪ ನಿಮಗೆ ಹೆಚ್ಚಿನ ಅನುಕೂಲ ಮಾಡಿಕೊಡುತ್ತೆ. ಹೀಗಾಗಿ ಆತಂಕ ಮಾಡ್ಕೋಬೇಡಿ. ವ್ಯಾಪಾರದಲ್ಲಿ ಹೆಚ್ಚಿನ ಅನುಕೂಲ, ಶುಕ್ರ ಚೆನ್ನಾಗಿದ್ದಾನೆ, ಸಂಗಾತಿಯ ಸಹಕಾರ ಚೆನ್ನಾಗಿರ್ತದೆ. ನಿಮ್ಮ ವಾಹನ ಅಥವಾ ಇತ್ಯಾದಿ ಯಾವುದಾದ್ರೂ ಸೌಖ್ಯದ ವಸ್ತುಗಳು ಅಥವಾ ಸೌಖ್ಯದ ಒಂದು ಏನು ಚಟುವಟಿಕೆಗಳಲ್ಲಿ ನಿಮಗೆ ಹೆಚ್ಚಿನ ಸಮಾಧಾನ ಅಂತೂ ಸಿಗುತ್ತೆ, ಅದರಲ್ಲಿ ಆತಂಕ ಬೇಡ. ವೃತ್ತಿಯಲ್ಲಿ ಮಾತ್ರ ಸ್ವಲ್ಪ ಕಿರಿಕಿರಿ ಇರ್ತದೆ, ಸ್ವಲ್ಪ ಏನೋ ವಿಘ್ನಗಳು, ತೊಡಕುಗಳು ಇದು ಸೂಚಿಸ್ತಾ ಇದೆ. ಕರ್ಮಸ್ಥಾನದ ಮಾಂದಿ ಕಾರಣದಿಂದಾಗಿ ಸೋಮವಾರ ಮಂಗಳವಾರ ದಿವಸ ಸ್ವಲ್ಪ ನಿಮಗೆ ಕಿರಿಕಿರಿ ಇದೆ. ಅದು ಏನು ಅಷ್ಟು ಪ್ರಮಾದ ಅಲ್ಲ, ಯೋಚನೆ ಮಾಡ್ಕೋಬೇಡಿ. ಬಂಧುಗಳ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ, ಯಾಕೆಂದರೆ ಸ್ವಲ್ಪ ಮನಸ್ತಾಪಗಳು ಬರುತ್ತೆ ಈ ಕಾರಣದಿಂದಾಗಿ. ಕೆಲಸದ ವಿಚಾರ, ವೃತ್ತಿ ಸ್ಥಳದಲ್ಲಿ ಕಿರಿಕಿರಿ ಅಂತ ಹೇಳಿದ್ನಲ್ಲ, ಅಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಸ್ಥಾನಚ್ಯುತಿಯೂ ಆಗಿಬಿಡಬಹುದು. ನೀವು ಮಾಡೋ ಎಡವಟ್ಟಿನಿಂದಾಗಿ ಏನಪ್ಪ ಇಂಥ ಪ್ರಮಾದ ಆಗೋಯ್ತಲ್ಲ, ಇಷ್ಟು ದಿವಸ ಹೇಗೋ ನಾಜೂಕಾಗಿತ್ತು, ಈಗ ಯಾಕೆ ಹಿಂಗೆ ಅನ್ನೋ ಥರ ಆಲೋಚನೆ ಬಂದ್ಬಿಡುತ್ತೆ. ಸ್ವಲ್ಪ ಹುಷಾರಾಗಿರಿ ಕೆಲಸದ ಸ್ಥಳದಲ್ಲಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸೋಣ. ವಾರಾಂತ್ಯದಲ್ಲಿ ಒಂದು ಧರ್ಮಶ್ರದ್ಧೆ ಬರುತ್ತೆ. ಒಳ್ಳೆಯ ಚಟುವಟಿಕೆಗಳು, ಶುಭ ಕಾರ್ಯಗಳು, ಸಮಾಜಕ್ಕೆ ಉತ್ತಮವಾಗಿರ್ತಕ್ಕಂತಹ ಒಂದು ರೀತಿಯಲ್ಲಿ ಯೋಗ್ಯವಾದ ಕೆಲಸಗಳು ಅಂತೀವಲ್ಲ, ಆ ರೀತಿಯ ಒಂದು ಕೆಲಸಗಳನ್ನು ಮಾಡುವಲ್ಲಿ ನಿಮ್ಮ ಮನಸ್ಸು ತೊಡಗುತ್ತೆ. ಸಂಗಾತಿ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ, ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಕಿರಿಕಿರಿನೂ ಆಗುತ್ತೆ, ದಾಂಪತ್ಯದಲ್ಲಿ ಅಸಮಾಧಾನವೂ ಬರ್ತದೆ. ಸಂಗಾತಿಯ ಆರೋಗ್ಯದಲ್ಲೂ ಅವನು ಶುಕ್ರ ಅಷ್ಟಮಕ್ಕೆ ಹೋಗ್ತಾನೆ, ಈ ಕಾರಣದಿಂದಾಗಿ ಸಂಗಾತಿಯ ಆರೋಗ್ಯದಲ್ಲಿ ಹಣಕಾಸಿನ ವ್ಯತ್ಯಾಸ, ಈ ರೀತಿಯಲ್ಲಿ ತೊಡಕುಗಳಾಗುವ ಸಾಧ್ಯತೆ ಹೆಚ್ಚಾಗಿದೆ. ಸ್ವಲ್ಪ ಹುಷಾರಾಗಿರು. ವಾರದ ಅಂತ್ಯದಲ್ಲಿ ನಿಮಗೆ ಸ್ವಲ್ಪ ಹೆಚ್ಚಿನ ತೊಡಕುಗಳನ್ನು ಸೂಚಿಸ್ತಾ ಇದೆ. ಏನಪ್ಪ ಇದಕ್ಕೆ ಪರಿಹಾರ ಅಂತಂದರೆ, ಲಕ್ಷ್ಮೀ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ ನೋಡಿ. ಈ ಒಂದು ಪರಿಹಾರ ನೀವು ಯಾವಾಗ ಮಾಡಿಸ್ಬೇಕು ಅಂತಂದರೆ ವಾರದ ಅಂತ್ಯದಲ್ಲಿ, ಅಂದರೆ ಗುರುವಾರ, ಶುಕ್ರವಾರ, ಶನಿವಾರ ಮೂರು ದಿವಸ ಇದೆ ಅಲ್ವಾ, ನವರಾತ್ರಿಯ ಕೊನೆ ಕೊನೆ ದಿನಗಳು, ಆ ಸಂದರ್ಭದಲ್ಲಿ ಮಾಡಿಸಿ. ನವರಾತ್ರಿಯ ಆರಾಧನೆಯೂ ಆಗುತ್ತೆ, ನಿಮ್ಮ ದೋಷಗಳಿಗೆ ಪರಿಹಾರ ಮಾಡಿಕೊಂಡ ಹಾಗೂ ಆಗುತ್ತೆ. ಒಳ್ಳೆಯದಾಗಲಿ. ಇನ್ನು ವೃಷಭ ರಾಶಿ ನೋಡೋಣ. ವೃಷಭ ರಾಶಿಯವರಿಗೆ ಚಂದ್ರ ಸಪ್ತಮದಲ್ಲಿ ಸಂಗಾತಿಯ ಸಹಕಾರ, ಸಾಮರಸ್ಯ ತುಂಬ ಚೆನ್ನಾಗಿರ್ತದೆ. ವ್ಯಾಪಾರಿಗಳಿಗೆ ಚಂದ್ರ ಅಂದರೆ ರಸಪದಾರ್ಥಗಳು, ಹಾಲು, ಹೈನು ವ್ಯವಹಾರಗಳು, ಕೃಷಿ, ಧಾನ್ಯ ಸಮ ಸಮ ಸಾಮಗ್ರಿಗಳು ಅಥವಾ ವಸ್ತುಗಳು, ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದೆಲ್ಲ ತುಂಬ ಚೆನ್ನಾಗಿದೆ. ಸ್ತ್ರೀಯರ ಉಡುಗೆ ತೊಡುಗೆ, ಆಭರಣಗಳು, ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳೆಲ್ಲ ಲಾಭ ಇದೆ, ಚೆನ್ನಾಗಿದೆ.
ವ್ಯಾಪಾರ ವಹಿವಾಟು ತುಂಬ ಚೆನ್ನಾಗಿರುತ್ತೆ. ಮತ್ತು ವೃತ್ತಿಯಲ್ಲಿ ತುಂಬ ಚೆನ್ನಾಗಿ ಅನುಕೂಲಕರವಾಗಿದೆ, ಯಾವುದೇ ತೊಡಕುಗಳಿಲ್ಲ, ನಿಧಾನಗತಿಯಲ್ಲಿ ಸಾಗುತ್ತೆ, ಆದರೆ ಅನುಕೂಲ ಇದೆ. ಬುದ್ಧಿ ಬುದ್ಧಿಬಲ ತುಂಬ ಚೆನ್ನಾಗಿರುತ್ತದೆ. ಅಂದರೆ ಆಲೋಚನಾ ಶಕ್ತಿ, ನಾನು ಇದನ್ನು ಯೋಚನೆ ಮಾಡಿದ್ದೆಲ್ಲ ಸರಿ ಹೋಗುತ್ತೆ, ಆಯ್ಕೆ ಮಾಡ್ಕೊಂಡಿದ್ದು ಸರಿ ಹೋಗುತ್ತೆ, ಕೆಲಸ ಮಾಡಿದ್ದು ಸರಿ ಹೋಗುತ್ತೆ. ಆ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಈ ಮಾಂದಿಯ ಕಾರಣದಿಂದಾಗಿ ಈ ಮಾಡೋ ಕೆಲಸಗಳಲ್ಲಿ ಅಶ್ರದ್ಧೆ, ಆಲಸ್ಯ ಬಂದ್ಬಿಡುತ್ತೆ, ಸಣ್ಣ ಪ್ರಮಾಣದ, ಅದು ಏನಂತೂ ಗಾಬರಿ ಆಗಬೇಡಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸೋಣ ವೃಷಭ ರಾಶಿಯವರಿಗೆ. ಅಲ್ಲಿ ಚಂದ್ರ ಅಷ್ಟಮಕ್ಕೆ ಬರ್ತಾನೆ ಗುರುವಾರ ಶುಕ್ರವಾರ ದಿವಸ. ಸ್ವಲ್ಪ ಮಟ್ಟಿಗೆ ಆರೋಗ್ಯ ವ್ಯತ್ಯಾಸ ಆಗಬಹುದು, ಸ್ತ್ರೀಯರು ಸ್ವಲ್ಪ ಹುಷಾರಾಗಿರಿ. ಮತ್ತು ನಿಮ್ಮ ಸಾಲ, ಶತ್ರುಗಳ ಬಾಧೆ ಇವುಗಳನ್ನು ಸೂಚಿಸ್ತಾ ಇದೆ. ಸ್ತ್ರೀಯರಿಗೆ ವಸ್ತು ನಷ್ಟತೆಯನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಇದರ ಕಡೆ ಗಮನ ತೆಗೆದುಕೊಳ್ಳಿ. ಮಕ್ಕಳಿಂದ ತುಂಬ ಸಮಾಧಾನ ಇದೆ. ವೃತ್ತಿಯಲ್ಲೂ ನಿಮಗೆ ಹೆಚ್ಚಿನ ಅನುಕೂಲ, ಸಮಾಧಾನ ಇತ್ಯಾದಿಗಳೆಲ್ಲ ಇದ್ದಾವೆ. ಕೊನೆಯ ಕೊನೆಯ ವಿಚ್ ಸಂದರ್ಭದಲ್ಲಿ ನೀವು ಸಾಲದ ಸುಳಿಗೆ ಸಿಕ್ಕಾಕೊಳ್ಳೋದು, ಶರೀರಕ್ಕೆ ಪೆಟ್ಟು ಬೀಳೋದು, ಇದು ಮೇಜರಾಗಿರ್ತಕ್ಕಂಥದ್ದು. ಶುಕ್ರವಾರ ಶನಿವಾರ ಹಬ್ಬದ ದಿವಸ ಆಯುಧ ಪೂಜೆ ಮಾಡಲಿಕ್ಕೆ ಹೋಗಿ ನೀವೇ ಆಯುಧದಿಂದ ಪೆಟ್ಟ ತುತ್ತಾಗ್ಬಿಟ್ರೆ ಕಷ್ಟ. ಹುಷಾರಾಗಿ ಆಯುಧ ನಿಮ್ಮ ಮನೆಗಳಲ್ಲಿ ಆಚರಣೆ ಮಾಡ್ಕೊಂಡು ಬಂದಂಥ ಪದ್ಧತಿಗಳನ್ನು ಅನುಸರಿಸಿ ಸಮಾಧಾನ ಇರಲಿ. ಪರಿಹಾರಕ್ಕೇನಪ್ಪ ಅಂತಂದರೆ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ಜೊತೆಗೆ ಇದ್ರ ಜೊತೆಗೆ ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಬಹಳ ಒಳ್ಳೆಯದು. ಇನ್ನು ಮಿಥುನ್ ರಾಶಿ ನೋಡೋಣ. ಮಿಥುನ್ ರಾಶಿಯವರಿಗೆ ಚಂದ್ರ ಷಷ್ಠದಲ್ಲಿದ್ದಾನೆ, ಸ್ವಲ್ಪ ಹುಷಾರಾಗಿರಬೇಕು. ನಷ್ಟ ಇದೆ, ಕಷ್ಟ ಇದೆ, ವ್ಯಥೆ ಇದೆ, ಮನಸ್ಸಿಗೆ ನೋವಿದೆ. ಯಾಕೆಂದರೆ ಅಷ್ಟಮದ ಮಾಂದಿ ಕಹಿ ವಾತಾವರಣವನ್ನು ಕ್ಲಿಷ್ಟ ಮಾಡ್ತಾನೆ, ಎದುರಿಸೋದು ಕಷ್ಟ, ದುಃಖ, ಕಣ್ಣೀರನ್ನು ತರಿಸ್ತಾನೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಿ. ಹೆಣ್ಮಕ್ಳು ಸಾಲ ಬಾಧೆ ಸಿಕ್ಕಾಕೊಳ್ತೀರಾ, ಆರೋಗ್ಯದಿಂದ ಬಳಲ್ತೀರಾ, ಇದೆಲ್ಲ ಸ್ವಲ್ಪ ತೊಡಕಿದೆ. ಅನಾರೋಗ್ಯದಿಂದ ಬಳಲೋದು, ಆರೋಗ್ಯದಿಂದ ಅಲ್ಲ, ತೊಡಕಿದೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಮಿಥುನ ರಾಶಿಯವರಿಗೆ ಸಂಗಾತಿಯ ಸಪೋರ್ಟ್ ಸಿಗುತ್ತೆ, ಹಣಕಾಸಿನ ಸಹಕಾರ ಉಂಟಾಗುತ್ತೆ. ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪ ಇದೆ, ಅದು ಮಾಂದಿ ಕಾರಣದಿಂದಾಗಿ. ಶುಕ್ರವಾರ ಹಬ್ಬದ ದಿವಸ ಶುಕ್ರವಾರ ಶನಿವಾರ ಸ್ವಲ್ಪ ತುಂಬ ಹುಷಾರಾಗಿರಬೇಕು. ಮಕ್ಕಳಿಗೆ ನಾನಾಗಲೇ ಹೇಳಿದೆ, ಕೆಲವೊಮ್ಮೆ ಬೈದೋ ಹೊಡೆದೋ ಹೇಳಬೇಕಾಗತ್ತೆ. ಈ ಈ ಸಂದರ್ಭದಲ್ಲಿ ಏನಾಗುತ್ತೆ, ಅತಿರೇಕವೂ ಆಗಿಬಿಡುತ್ತೆ. ಹೀಗಾಗಿ ಸ್ವಲ್ಪ ಒಂದು ಮಧ್ಯಮ ಸ್ತರ ಕಾಪಾಡ್ಕೋಬೇಕಾಗುತ್ತೆ, ಹುಷಾರು. ಇನ್ನು ಸ್ವಲ್ಪ ಬುದ್ಧಿ ಆಲೋಚನೆ ಮಂಕಾಗ್ಬಿಡುತ್ತೆ, ಆಲೋಚನೆ ಮಾಡಿದ್ದು ಶಕ್ತಿ ಕಳ್ಕೊಳ್ಳುತ್ತೆ, ಆಚ ಆಲೋಚನಾ ಶಕ್ತಿಯನ್ನು ಕಳ್ಕೊಳ್ತೀರ. ಈ ಎಲ್ಲ ಕಾರಣಗಳಿಂದಾಗಿ ನವಗ್ರಹ ಕವಚ ಹೇಳ್ಕೊಳ್ಳಿ. ಜೊತೆಗೆ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಇದ್ರ ಜೊತೆಗೆ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಇವೆಲ್ಲ ನಿಮಗೆ ಹೆಚ್ಚಿನ ಬಲ ಕೊಡುತ್ತೆ. ಇದು ಮಿಥುನವರೆಗಿನ ಫಲಗಳು.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.